ಅಡಿಗರೆ ನಮಸ್ಕಾರ.
ನಮಸ್ತೆ.
ಕಾಳಿಂಗರಾಯರ ಬಗ್ಗೆ ನೀವು ಮಾತಾಡ್ತೀರ ಅಂದರೆ ಶಿವಮೊಗ್ಗದಲ್ಲಿ ನೀವು ನೋಡಿದ್ರಿ ಕಾಳಿಂಗರಾಯರು, ಅದೊಂದು ಅನುಭವ ಒಂದು ಹೇಳಿ ಸರ್.
ಶಿವಮೊಗ್ಗದಲ್ಲಿ ನಾನು ನೋಡಿದ್ದೆ ಅನುಭವ.
ಹಾಂ ಹಾಂ ಹಾಂ
ನನ್ನ ಹೋಟ್ಲ್ ಕೆಲಸ ಜೀವನದಲ್ಲಿ ಕಾಳಿಂಗರಾಯರನ್ನು ಹೆಚ್ಚು ಕಮ್ಮಿ ಇಸ್ವಿದ ನನಗೆ ನೆನಪಿಲ್ಲ.
ಹಾಂ
ಆ ಸಂದರ್ಭದಲ್ಲಿ ನಾನು ಅವರು ಪ್ರವಾಸಿ ಲಾಡ್ಜಲ್ಲಿ ರೂಮ್ ಮಾಡಿದರು.
ಹ್ಞೂ
ಯಾವುದೋ ಒಂದು ಪ್ರೋಗ್ರಾಮ್ ಇತ್ತು ಅವರಿಗೆ ಹಾಡುಗಾರಿಕೆದು.
ಹ್ಞೂ ಹ್ಞೂ ಹ್ಞೂ
ಆ ಪ್ರೋಗ್ರಾಮಿಗೆ ಅವರು ಬಂದಿದ್ದರು. ಲಾಡ್ಜಿಂಗ್ ಮಾತ್ರ ಪ್ರವಾಸಿ ಲಾಡ್ಜು.
ಹ್ಞೂ
ಆವತ್ತು ಒಂದು ಐವತ್ತು ಜನರಿಗೆ ಟಿಫಿನ್ ಬೇಕಾಗಿತ್ತು.
ಹ್ಞೂ
ನಾನು ಉಡುಪಿ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದೆ.
ಹಾಂ
ಆ ಸಂದರ್ಭದಲ್ಲಿ ನಮ್ಮ ಹೋಟ್ಲಿಗೆ ಆರ್ಡ್ರ್ ಬಂತು.
ಹ್ಞೂ
ಅಲ್ಲಿಂದ ಸೀದಾ ನಾವು ಕಾರೊಳಗೆ ಎಲ್ಲ ಸ್ವೀಟೆಲ್ಲ ತಗೊಂಡು ಹೋಗಿ, ಖಾರ ಸ್ವೀಟು ಕಾಫಿ ಎಲ್ಲ ತಗೊಂಡೋಗಿ ಅಲ್ಲಿ ಸಪ್ಲೈ ಮಾಡ್ತು.
ಹ್ಞೂ ಹ್ಞೂ
ಆವಾಗಲೇ ಅವರು ನಮ್ಮ ಮತ್ತಷ್ಟು ಹತ್ತಿರ ಬಂತು ನಾವು ಮಾತಾಡಲಿಕ್ಕೆ.
ಹ್ಞೂ ಹ್ಞೂ
ಯಾಕಂದರೆ ಒಂದೇ ಊರು ಮನೆ, ನಾನು ಬಾರ್ಕೂರು, ಅವರು ಪಾಂಡೇಶ್ವರ ಮನೆ ಆದರೂ ಕೂಡ ಬಾರ್ಕೂರಿನಲ್ಲಿ ವಾಸಕ್ಕೆ ಇರ್ತಿದ್ರು, ಬರ್ತಿದ್ರು, ಹೋಗ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರ ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರನ್ನೂ ನಾನು ಪರಿಚಯಿಸ್ಕೊಂಡಿದ್ದೇನೆ.
ಹ್ಞೂ
ಹಾಗಾಗಿ ನಂದೂರು ಬಾರ್ಕೂರೇ ಆದ್ದರಿಂದ ಅವ್ರ ಪರಿಚಯ ಚೆನ್ನಾಗಿ ಮಾಡ್ಕೊಂಡು ನಾನೇ ಎಲ್ಲ ಮಾತಾಡಿದೆ.
ಹ್ಞೂ
ಅವ್ರಿಗೆ ನೆನಪು ಹೋಗಿದ್ದರೂ ಕೂಡ ನಾನು ನೆನಪು ಮಾಡಿಕೊಟ್ಟು ವಿಶ್ವಾಸದಲ್ಲಿ ಮಾತುಕತೆ ಆಡಿ, ಆಮೇಲೆ ನನ್ನ ಕೆಲಸದ ಬಗ್ಗೆ ನನಗೆ ಅಭಿಮಾನ ಬೇಕಲ್ಲ, ಹಾಗಾಗಿ ನನ್ನ ಕೆಲಸ ಪೂರೈಸ್ಕೊಳ್ಳೋಕ್ಕೆ ಸಪ್ಲೈ ಮಾಡುವಂಥದ್ದೆಲ್ಲ ಮಾಡಿಬಿಟ್ಟು ಸೀದಾ ನಾನು ನನ್ನಷ್ಟು ನಾನು ನಾನು ಹೋಟ್ಲ್ ಕೆಲಸಕ್ಕೆ ನಾನು ಹೊರಟು ಹೋದೆ.
ಹ್ಞೂ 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 ಹ್ಞೂ
ಮುಂದೆ ಅವ್ರ ಪ್ರೋಗ್ರಾಮ್ ಎಲ್ಲ ಇತ್ತು.
ಹ್ಞೂ
ಅದ್ರ ಮೇಲೆ ಮತ್ತೊಂದು ಸಲ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬಂದಾವಾಗಲೂ ಪ್ರವಾಸಿ ಲಾಡ್ಜಲ್ಲೇ ಅವರು ವಾಸಕ್ಕಿದ್ದರು.
ಹ್ಞೂ ಹ್ಞೂ ಹ್ಞೂ
ಒಂದು ಎರಡು ದಿವಸ ಇದ್ದರು. ನಂತರದಲ್ಲಿ ಅವರಷ್ಟಕ್ಕೆ ಅವರು ಬರ್ತೀವಿ ಅಂತ ಹೊರಟೋದ್ರು.
ಹ್ಞೂ
ನಮ್ಮಷ್ಟಕ್ಕೆ ನಾವು ಬಿಟ್ಟು
ಹ್ಞೂ ಹಾಗೆ ಹೆಂಗಿತ್ತು ಅವರು ಕ್ರೇಜ್ ಅಂದ್ರೆ ಜನ ಸೇರ್ತಿದ್ರಾ ಅವ್ರು ಬಂದ ಕೂಡಲೇ?
ಜನ ಸೇರ್ತಿದ್ರು.
ಹಾಂ
ಕಾಳಿಂಗರಾವ್ pkalingarao ಅಂತ ಹೇಳಿದ ಕೂಡಲೇ ಜನ ಒಳ್ಳೆ ರೀತಿಯಲ್ಲಿ ಸೇರ್ತಿದ್ರು.
ಹ್ಞೂ ಆಯ್ತು. ಹಾಂ ಹಾಂ ಮತ್ತೆ ಒಳ್ಳೆ
ಅವ್ರಿಗೆ ಒಳ್ಳೆ ಗ್ರೇಡ್ ಇತ್ತು. ಅದರ ನಂತರದಲ್ಲಿ ನಾವು ನೋಡಿದ್ದು ಯಾವಾಗ ತುಂಬಿದ ಕೊಡ ಸಿನಿಮಾದಲ್ಲಿ
ಓ ಅಂತಿಂತ ಹೆಣ್ಣು ನೀನೆಲ್ಲ.
ಅದೊಂದು ಪಿಕ್ಚರ್. ಆ ಪಿಕ್ಚರ್ ನಾನು ಎರಡು ಮೂರು ಸಲ ನೋಡಿದ್ದೆ.
ಓ
ಯಾಕಂದರೆ ಕಾಳಿಂಗರಾವ್ ನೋಡೋ ಉದ್ದೇಶವಾಗಿ ಎರಡು ಮೂರು ಸಲ ಹೋಗಿದ್ದೆ ಅಷ್ಟೇ.
ನೋಡಿದರೆ ಅದೇ ಇಲ್ಲ.
ಅದ್ರ ಮೇಲೆ ನನಗೆ ಸಿಕ್ಕಲಿಲ್ಲ ಅವರು.
ಮತ್ತೆ ಅದ್ರ ಪ್ರೋಗ್ರಾಮ್ ನೋಡಿದ್ರೆ ಅವ್ರದ್ದು ಯಾವ್ದಾದ್ರು ಪ್ರೋಗ್ರಾಮ್ ನೋಡಿ?
ಇಲ್ಲ, ಮತ್ತು ಯಾವ ಪ್ರೋಗ್ರಾಮಿಗೆ ಹೋಗಿಲ್ಲ.
ಇಲ್ಲ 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 ಅಲ್ಲಿ ಪ್ರೋಗ್ರಾಮ್ ನೋಡಲಿಲ್ಲ ನಾವು, ಅವ್ರು ಬಂದದ್ದು ನೋಡಿದ್ದು. ಬಂದಾಗ ಜನ.
ಬಂದದ್ದು ನೋಡಿದ್ದು, ಪ್ರೋಗ್ರಾಮಿಗೆ ಹೋಗ್ಲಿಕ್ಕೆ ಆಗಲಿಲ್ಲ.
ಹಾಂ ಹೌದು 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 ಹೌದು
ಹೋಟ್ಲ್ ಕೆಲಸ ಮಾಡ್ತಿರುವಾಗ ನಾವು ನಮ್ಮ ಕೆಲಸ ಬಿಟ್ಕೊಂಡು ಅಲ್ಲಿಗೆ ಹೋಗ್ಲಿಕ್ಕೆ ಆಗಲಿಲ್ಲ. ಖುಷಿ ಆಗುತ್ತೆ ನಮಗೂ, ನಮ್ಮೂರವರೊಬ್ಬರಿಗೆ ಈ ಪ್ರೋಗ್ರಾಮ್ ಕೊಟ್ಟಾವಾಗ ಜನ ಸೇರುತ್ತಲ್ಲ ಅಂತ ನಮಗೂ ಒಂದು ರೀತಿ ಆನಂದ ಆಯಿತು.
ಹಾಂ ಹಾಂ ಹೌದು ಹೌದು ಖಂಡಿತ ಖಂಡಿತ ಅಡಿಗರೆ.
ಹ್ಞೂ
ಹಾಗೆ ಹಾಗೆ ಆಗಲಿ sir, thank you sir, thank you.
ಹಾಗೆ ಧನ್ಯವಾದಗಳು.